Hi friends, welcome back to my channel. Good morning. ನೋಡ್ರಿ, ಇದು ಇವತ್ತು ಮಾರ್ನಿಂಗಿಂದ ಲಾಕ್ ಮಾಡ್ಕೊಂಡು ಇವತ್ತು ರೆಡಿ ಮಾಡಿ ಇವ್ನಿಗೆ ಚಿನ್ನುಗ ಸ್ಕೂಲಿಗೆ ಕಳ್ಸಾತಿ ನೋಡ್ರಿ.
Hi friends, good morning.
ಇವತ್ತು ಲಾಸ್ಟ್ ಡೇ ಏನಪ್ಪ ನಿಮ್ಮ ಸಮ್ಮರ್ ಕ್ಯಾಂಪ್ ಮುಗೀತು. ಇನ್ಮ್ಯಾಗಿಂದ ಇನ್ನು ಜೂನ್ 3 ತನಕ ಸುಟ್ಟಿ ನೋಡಿ. ಈಗ ಮಜಾನೇ ಮಜಾ. ಈಗ ಈ ದಿನ ಆದರೂ ಅದೇ ಮಾಡಿ, ಈಗೂ ಅದೇ. ಹೋಗಿ ಬ್ಯಾಗ್ ತಗೋ ಪಟ್ ಪಟ್. ನೋಡವ ಈಗ ಹೊಂಟಾರನ ಕಸ ಪರ್ಸಿ ಎಲ್ಲ ಮಾಡಿ. ಇವತ್ತು ಐದೇಶಿ ಐತಿ ನೋಡ್ರಿ ನಮ್ಮ ಮನೆಯೊಳಗೆ. ಐದೇಶಿ ಮಾಡಿ ಬಿಜಾಪುರ ಒಳಗೆ ಇವತ್ತು ಐದೇಶಿ ಐತಿ. ನಮ್ಮ ಬಾಯಿಯೊಳಗೆ ಮನೆ ಗುರುವಾರ ಐದೇಶಿ ಇತ್ತು. ಅದಕ್ಕೆ ಇಷ್ಟೊತ್ತು ಬೆಳಗ್ಗೆನೇ ಎದ್ದು ಒಳಗೆ ರಂಗೋಲಿ ಹಾಕಿ ಕಸ ಪರ್ಸಿ ಎಲ್ಲ ಮುಗಿಸ್ಕೊಂಡು ನೋಡ್ರಿ. ಈಗ ಹೋಗಿ ಸ್ನಾನ ಮಾಡ್ಕೊಂಬಂದು ನಿಮ್ಗೆ ಸಿಗ್ತೀನಂತ. Hi friends, welcome back to my channel. Good morning. ಆಗಳ ಆಲ್ರೆಡಿ ನೋಡಿ ಚಿನ್ನು ಇದ್ದಾಗೆ welcome back ಮಾಡೀನಿ, ಮತ್ತೆ ರಿಪೀಟ್ ನಾವು ಮಾಡತ್ತೀನಿ ನೋಡ್ರಿ. ಚಿನ್ನು ನೋಡಿ ಇವತ್ತು ಲಾಸ್ಟ್ ಡೇ ಸಮ್ಮರ್ ಕ್ಯಾಂಪ್ ಇತ್ತು, ಅದು 21 ಡೇಸ್ ಇತ್ತಲ್ಲ, ಇವತ್ತು ಕಂಪ್ಲೀಟ್ ಆಯ್ತು ನೋಡ್ರಿ. ಹೆಂಗೆ ಹೋಯ್ತು 21 ದಿನ ಗೊತ್ತೇ ಆಗಲಿಲ್ಲ. ಇವತ್ತು ಅವ್ನು ಸ್ಕೂಲಿಗೆ ಕಳಿಸಿದೆ, ಕಳಿಸ್ಬಿಟ್ಟು ನಾನು ನೋಡ್ರಿ ಆ್ಯಸ್ ಯೂಸ್ವಲ್ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಕಸ ಪರ್ಸಿ, ಆಮೇಲೆ ಇನ್ನು ದೇವ್ರ ಪೂಜೆ ಮಾಡ್ಕೊಂಡು. ಇವತ್ತು ಐದೇಶಿ ಐತೆ ನೋಡ್ರಿ ಬಿಜಾಪುರ ಒಳಗೆ ಐದೇಶಿ ಇವತ್ತು. ಆ್ಯಕ್ಚುಲಿ మన ಬಾಗೇವಾಡಿಗೆಲ್ಲ ಗುರುವಾರ ಆಗೈತಿ, ಇವತ್ತು ನಮ್ಮ ಬಿಜಾಪುರ ಇವತ್ತು ಸೋಮವಾರ ಐದೇಶಿ ಐತೆ ನೋಡ್ರಿ. ಇವತ್ತು ನಮ್ಮ ತಂಗಿ ಡೆಲಿವರಿ ನಿಯರ್ ಐತ್ಲ, ಹಾಗಾಗಿ ಇವತ್ತು ಮುಗಿಸ್ಬೇಕು. ನಿನ್ನೆ ಮನೆಯೆಲ್ಲ ಸ್ವಚ್ಛ ಕ್ಲೀನಿಂಗ್ ಎಲ್ಲ ಮುಗೀತು. ಇವತ್ತು ನೋಡ್ರಿ ಮಲ್ಲಯ್ಯನ ಪೂಜೆ ಮಾಡ್ಕೊಳಕತ್ತೀವಿ. ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ. ಈ ಕಡೆಯವ್ರಿಗೆಲ್ಲ ಗೊತ್ತಿತ್ತು ಆಲ್ಮೋಸ್ಟ್ ಅಲ್ಲ, ಗೊತ್ತಿಲ್ಲ ಅವ್ರಿಗೆ ಹೇಳತ್ತೆ ನೋಡ್ರಿ. ಸಿರಿಸಲ್ಕೋ ಬಂದು ಮಾಡ್ದು ಬೋರಮ್ಮನ ಪೂಜೆ ಅಂತ, ಬೋರಮ್ಮನ ಕಳಕಿ ಅಂತ ಮಾಡ್ತೀವಿ ನಾವು ಉತ್ತರ ಕರ್ನಾಟಕ ಸೈಡ್. ಈಗ ಸ್ಟಾರ್ಟ್ ಮಾಡೋಣ ಬರೀ ಪೂಜೆ. ಆಮೇಲೆ ಫಸ್ಟ್ ಪೂಜೆ ಮಾಡ್ಕೋತೀವಿ, ಮಾಡ್ಕೊಂಡು ಅಲ್ಲೇ ಜಗಲಿ ಕೆಳಗೆ ಬೋರಮ್ಮನ ಕಳಕಿ ಪೂಜೆ ಮಾಡ್ಕೋತೀವಿ. ಮಾಡ್ಕೊಂಡು ಇವತ್ತು ಹೋಳ್ಗೆ ಹೋಗಿ ಎಲ್ಲಾನು ಮಾಡ್ಬೇಕು, ಅಡ್ಗೆನೂ ಹಾಗೆ. ಬರೀ ಪಟ್ ಪಟ್ ಪೂಜೆ ಮಾಡ್ಕೊಂಡು ಕೆಳಗೆ ಅಡ್ಗೆ ಕೆಲಸನ ಜೊತೆ ಅದು ಮಾಡತ್ತಾರ. ಈಗ ಮ್ಯಾಗ ನಾ ಪೂಜೆ ಮಾಡ್ಕೊಳತ್ತೀನಿ, ಬರೀ ಪೂಜೆ ಮಾಡ್ಕೊಳ್ಳೋಮಂತ ನೋಡ್ರಿ. ಇವತ್ತು ಕಂಟಿನ್ಯೂ ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತೆ ಎಲ್ಲಾನು ಶೇರ್ ಮಾಡ್ಕೋತಾರೆ. ಪೂಜೆ ಮಾಡಿ ನೆಕ್ಸ್ಟ್ 2 ಗಂಟೆ ಅಂಟ್ರಿ ಮುತ್ತೈದೆಯರು ಮುಗಿಸಿ ಮತ್ತು ನಾ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ನಾನು ನಮ್ಮ ಹೆಣ್ಮಕ್ಳ ಮನೆ ಮುತ್ತೈದಕ್ಕೆ ಹೋಗಿ, ಅವ್ರು ನಮ್ಮ ಹೆಣ್ಮಕ್ಳು ನಮ್ಮ ಮನೆ ಮುತ್ತೈದಕ್ಕೆ ಬರ್ತಾರೆ. ಎಲ್ಲ ಮುಗಿಸ್ಕೊಂಡು 2 ಗಂಟೆ ಅಂಟ್ರೆ ಆದ್ರೆ ಚಲೋ ಆಗುತ್ತೆ ನೋಡ್ರಿ. 2 ಗಂಟೆ ಬಂದು ಡ್ಯೂಟಿಗೆ ಹೋಗಬೇಕು, ಯಾಕಂದ್ರೆ ಲೀವ್ ಸಿಗೋದು ದೊಡ್ಡ ಕಷ್ಟ ನೋಡ್ರಿ. ಪೂಜಾ ಗೀಜಾ ಇದ್ದಾಗ ಬಾಗೇವಾಡಿಗಾದ್ರೆ ಅನಿವಾರ್ಯ ಇರ್ತೈತಿ, ಹೋಗ್ಲೇಬೇಕಾಗ್ತದೆ. ಯಾಕಂದ್ರೆ ಇಲ್ಲೇ ಬಿಜಾಪುರ ಒಳಗಾದ್ರೆ 1 ಅವರ್ ಹೇಳ್ಕೊಂಡು ಹೋಗಿ ಬರ್ಬೋದು, ಬಟ್ ಬಾಗೇವಾಡಿಗೆ ಹೋಗೋಕ್ಕಾಗಲ್ಲ ಅಂತೇಳಿ ಒಂದು ಮಂತ್ಲಿ 2 ಡೇಸ್ ಅಷ್ಟೇ ಲೀವ್ ಇರ್ತೈತೆ. ಅದೇ 2 ಡೇಸ್ ಮೊನ್ನೆ ಕೂಸ ಮಾಡಕ್ಕೆ ತೊಗೊಳ್ಳಿ ನೋಡ್ರಿ ನಮ್ಮ ತಂಗಿಗೆ. ಹಾಗಾಗಿ ಈ ಸಲ ಲೀವ್ ಇಲ್ಲ. ಮತ್ತು ಈಗ ನೆಕ್ಸ್ಟ್ ನಮ್ಮ ತಂಗಿ ಡೆಲಿವರಿಗೆ ಏನಾಗುತ್ತೆ ಗೊತ್ತಿಲ್ಲ, ಅದಕ್ಕೆ ನೋಡ್ರಿ ಲೀವ್ ಮಾಡಿಲ್ಲ. ಪಟ್ ಪಟ್ ಕೆಲಸ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು 2 ಗಂಟೆ ಎಂಟು ಹೋಗ್ಬೇಕು ಅನ್ಕೊಂಡಿನಿ. ಬರ್ರಿ ಏನೆಲ್ಲ ಆಗುತ್ತೋ ಗೊತ್ತಿಲ್ಲ. ಈಗ ಟೈಮ್ ಬಂದು 9 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡೀನಿ. ಬರ್ರಿ ಪೂಜೆ ಮಾಡೋಣ. ಹೆಂಗೆ ಮಾಡ್ತೀವಿ ನಮ್ಮ ಉತ್ತರ ಕರ್ನಾಟಕ ಬೋರಮ್ಮನ ಕಳಕೆ ಪೂಜೆ ಅಂತ ನೀವು ನೋಡ್ರಿ. ಇಲ್ಲೇ ನೋಡ್ರಿ ಮ್ಯಾಗ ದೇವ್ರ ಪೂಜೆ ಮಾಡ್ಕೊಂಡು ಇಲ್ಲೇ ಕೆಳಗಡೆ ಮಾಡ್ಕೊಂಬಿಡ್ತೀವಿ ನೋಡ್ರಿ. ಬೋರಮ್ಮನ ಕಳಕಿ ಪೂಜಾ ಸಾಮಾನೆಲ್ಲ ತಂದಿಟ್ಟಾರ ಇಲ್ಲಿ, ಇವೆಲ್ಲ ತಿಕ್ಕೊಂಬರ್ಬೇಕಿನ್ನ. ಬರ್ರಿ ಪಟ್ ಪಟ್ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಈಗ ಫಸ್ಟ್ ಇಲ್ಲೇ ಜಗಲಿ ಮ್ಯಾಗಿಂದ ಪೂಜೆ ಮಾಡ್ಕೊಂಬಿಡ್ತೀವಿ ನೋಡ್ರಿ. ಯಾಕಂದ್ರೆ ನೋಡ್ರಿ ಅದು ಕೆಳಗಡೆ ಆಗತ್ತಲ್ಲ ಕಾಲಾಗೆ, ಹಾಗಾಗಿ ಎಲ್ಲ ಹೊರಗಡೆ ಟೇಬಲ್ ಇಟ್ಟು ಮಾಡಕ್ಕೆ ನೋಡ್ರಿ. ದೇವ್ರಿಗೆ ಜಗಲಿ ಬಲಾಕಿ ಮಾಡಿ ಜಗಲಿ ಮ್ಯಾಗೆ ಮಾಡಿದ್ರೆ ಫುಲ್ ಹತ್ತಿ ಆಗ್ಬಿಡ್ತದೆ ಅಂತೇಳಿ ಮಾಡಲಿಲ್ಲ.
ನೋಡ್ರಿ, ಈಗ ದೇವ್ರ ಪೂಜೆನ ಆಯ್ತು ನೋಡ್ರಿ, ಕಂಪ್ಲೀಟ್ ಮಾಡ್ಕೊಂಡೆ. ದೇವರ ತಿಕ್ಕಿ ಎಲ್ಲ ಪೀತಾಂಬರ ಹಚ್ಚಿ ಕೆಳಗಡೆ ನೋಡ್ರಿ, ಇಲ್ಲಿಷ್ಟು ಮಾಡ್ಕೊಂಬರ್ರಿ. ಈಗ ಅಲ್ಲಿ ಟೇಬಲ್ ಎಲ್ಲ ಸೆಟ್ ಮಾಡಿನಲ್ಲ, ಇಲ್ಲೇ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಸಣ್ಣದೊಂದು ಟೇಬಲ್ ಇಟ್ಕೊಂಡು ನೋಡ್ರಿ, ಇಲ್ಲಿ ಕೆಳಗಡೆ ಲಾಸ್ಟ್ ಟೈಮ್ ಮನೆ ಇಟ್ಟು ಮಾಡಿದ್ದೆ ಕೆಳಗೆ. ಬಟ್ ಅದು ಮನೆ ಇಟ್ಟಾಗ ನೋಡ್ರಿ ಫುಲ್ ಕೆಳಗೆ ಅನ್ಸಿತ್ತು, ಅಷ್ಟೊಂದು ಸರಿ ಅನ್ಸೋದಿಲ್ಲ, ಹಿಂಗೆ ಫೇಸೇ ಮುಖನೇ ಕಾಣಲಾಗಿದ್ದು ದೇವ್ರ ಮುಖ. ಹಾಗಾಗಿ ಸುಮ್ಮ ಸಣ್ಣದೊಂದು ಚಿನ್ನೊಂದು ಸ್ಟಡಿ ಟೇಬಲ್ ಇತ್ತು ನೋಡ್ರಿ, ಅದೇ ಟೇಬಲ್ ಇಟ್ಟಿನಿ ಅಷ್ಟೇ, ಸುಮ್ಮ ಅಷ್ಟೇ ಹತ್ತೆಗೆ ಆಗತ್ತಂತೇಳಿ. ಯಾವಾಗಲೂ ನೋಡ್ರಿ ಮರ ನಾವು ಮೊದ್ಲಿನ ತನಕ ಮರಕ್ಕೆ ಏನೈತಿ ಕೆಳಗೆ ಮರ ಹಿಂದೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಉತ್ತರ ಕರ್ನಾಟಕ ಸೈಡ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಂಗೆ ಮಾಡ್ತೀವಿ. ಬಟ್ ನಾವೊಂದು ಸಜೆಷನ್ ಕೊಡತ್ತೀನಿ ನೋಡ್ರಿ, ಮರ ಹಿಂಗೆ ಈ ಥರ ಕೆಳಗಡೆ ಇಟ್ಟು ಮರದೊಳಗೆ ಬೋರಮ್ಮಂದು ಇಟ್ಟು ಪೂಜೆ ಉಡಿ ತುಂಬಿದ್ರೆ ಚಲೋ ಆತ್ ನೋಡ್ರಿ, ಒಳ್ಳೇದು ಅಂತೇಳಿ ನನಗೆ ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿ ಒಳಗಿನವರೇ ಹೇಳ್ಯಾರ. ಅಲ್ಲಿ ಒಬ್ಬರು ನಮ್ಗೆ ಪರಿಚಯ ಇದ್ದವ್ರು ಹೇಳ್ಯಾರ, ಇಲ್ಲ ಚಲೋ ಅಂತೇಳಿ. ಹಾಗಾಗಿ ಯಾವಾಗಲೂ ನಾವು ಅವಾಗಿಂದ ನೋಡ್ರಿ ಮರ ಈ ಥರ ಇಟ್ಬಿಟ್ಟು ಇಲ್ಲೇ ಉಡಿ ತುಂಬಿಟ್ರೆ ಮರದೊಳಗೆ ಬೋರಮ್ಮ ತಾಯಿ ಉಡಿ ಒಳಗೆ ಉಡಿ ತುಂಬ್ದಂಗೆ ಆಗತ್ತತ್ತ, ಚಲೋನು ಅಂತ ಹೇಳಿದ್ರು. ಹಾಗಾಗಿ ಅವಾಗಿಂದ ನೋಡಿ ಒಂದು 2-3 ವರ್ಷದಿಂದ ಇದೇ ಥರ ತುಂಬಾಕತ್ತೀನಿ. ಮರ ಇಟ್ಬಿಟ್ಟು ಅದರೊಳಗೆ ಚರ್ಗಿ ತುಂಬಿಟ್ಟು ಕೆಳಗೆ ಒಂದಿಷ್ಟು ಅಕ್ಕಿ ಹಾಕಿ, ಅಕ್ಕಿ ಒಳಗೆ ಇದು ಹಾಕಿ ಮತ್ತು ಮುಂದೆ ಅದರೊಳಗೆ ಉಡಿ ತುಂಬ್ಕೊಳಕತ್ತೀನಿ ನೋಡ್ರಿ. ಈಗ 2-3 ವರ್ಷ ಆಯಿತು. ಲೈಟ್ ಹೋದು ನೋಡ್ರಿ. ಈಗ ಕರೆಕ್ಟಾಗಿ ಪೂಜೆ ಮಾಡುವಾಗ ಏನು ಮಾಡುವಾಗ ಅದ್ರಾಗ ಈ ಬಿಸಿಲು ಯಾವಾಗ ಸ್ಟಾರ್ಟ್ ಆಗೈತೆ ಅವಾಗಿಂದ ನೋಡ್ರಿ ಲೈಟ್ ಹೋಗೋದೇ ಹೋಗೋದೇ ಕಂಟಿನ್ಯೂಸ್ ಆಗಿ. ಅದ್ರಾಗ ಫ್ಯಾನ್ ಎಲ್ಲಾರು ಇರೋಕೆ ಆಗಂಗಿಲ್ಲ. ಒಂದು 5 ನಿಮಿಷ ಲೈಟ್ ಹೋದ್ವು ಅಂದ್ರೆ ಸಮಾಧಾನ ಆಗಂಗಿಲ್ಲ ನೋಡ್ರಿ. ನೋಡ್ರಿ ಫುಲ್ ಕತ್ಲಾಗತ್ತದ, ವಿಡಿಯೋ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಬರತ್ತದ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕ್ಲಿಯರಿಟಿ ಇಲ್ಲ. ಆ್ಯಕ್ಚುಲಿ ನೋಡ್ರಿ ಒಂದು 2-3 ವಿಡಿಯೋ ಒಳಗೆ ಒಂದು 2 ವಿಡಿಯೋ ಕ್ಲಿಯರಿಟಿನೇ ಬರಲ್ಲ ಆಗ್ಯಾವ ಲಾಸ್ಟ್ ಟೈಮಿಂದ ನೋಡತ್ತೀನಿ. ಬಟ್ ಅದು ಯಾವ ಪ್ರಾಬ್ಲಮ್ಮು ಏನಾಗ್ತದೆ ಗೊತ್ತಿಲ್ಲ. ಬಟ್ ಎಲ್ಲನೂ ನಾನು 4K ಒಳಗೆ ಅಪ್ಲೋಡ್ ಮಾಡಾಕತ್ತೀನಿ, ಬಟ್ ಅದು ಕ್ಲಿಯರಿಟಿ ಸ್ವಲ್ಪ ಕಡಿಮೆ ಆಗಿಬಿಟ್ಟೈತಿ ನೋಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದೇನಾರ ಆ್ಯಪ್ದು ನಿಮ್ಗೆ ಏನಾರ ಇದು ಗೊತ್ತಿದ್ರೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ನಾನಂತೂ VN ಒಳಗೆ ಯೂಸ್ ಮಾಡ್ತೀನಿ ಯಾವಾಗಲೂ. ಬರ್ರಿ ಕಂಟಿನ್ಯೂ ಆಗಿ ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ಪೂಜೆ ಮಾಡ್ಕೊಳ್ಳೋದು ಏನೈತಿ ಎಲ್ಲನೂ ಶೇರ್ ಮಾಡ್ಕೋತೀನಿ ಅಂತ. ಫಸ್ಟ್ ನಮ್ಮ ಮನೆಯೊಳಗಿಂದೆಲ್ಲ ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಮತ್ತೆ ನಮ್ಮ ಹೆಣ್ಮಕ್ಳ ಮನೆಯೊಳಗೆ ಹೋಗ್ಬೇಕು ನೋಡ್ರಿ. ಪೂಜೆನೂ ಮುಗಿತಾ ಬಂತು ನೋಡ್ರಿ, ಲಾಸ್ಟ್ ಇಷ್ಟು ಮುಗಿಸಿದ್ರೆ ಆಯಿತು. ಮತ್ತು ಸಮಯದೆಲ್ಲ ಇಟ್ಕೊಂಡು ಆಲ್ರೆಡಿ ತಂದು ನೋಡಿ ಲೈಟ್ ಬಂದು ನೋಡ್ರಿ, ಲೈಟ್ ಬಂದರೆ ಎಷ್ಟು ಕ್ಲಿಯಾರಿಟಿ ಐತೆ ನೋಡ್ರಿ. ಲೈಟ್ ಇರಲಿಲ್ಲ ಅಂದ್ರೆ ಏನು ಕೆಲಸ ಮಾಡೋಕೆ ಆಗಂಗಿಲ್ಲ ನೋಡ್ರಿ. ಲೈಟ್ ಒಂದಿದ್ರೆ ಸಾಕು, ಒಂಥರ ಇದು ಅನ್ಸುತ್ತೆ. ಬೆಳಕಿದ್ರೆ ಚಂದ ನೋಡ್ರಿ, ಇಲ್ಲಿ ಕತ್ಲೊಳಗೆ ಏನೂ ಮಾಡೋಕ್ಕಾಗಲ್ಲ. ಮರೆಗಿಲ್ಲ ಸಮಯದ ಬತ್ತಿ ಇದು ಹಚ್ಕೊಂಡು ಇದು ಊರಿಂದ ಏನು ತಂದಿರ್ತೀವಲ್ಲ ಶ್ರೀಶೈಲಿಂದ ಅವೆಲ್ಲನೂ ನೋಡ್ರಿ ದೇವ್ರ ಮುಂದಿಟ್ಟು ಪೂಜೆ ಮಾಡಿದ್ಮೇಲೆ ನಾವು ಬಳಸ್ತೀವಿ ಅವನ್ನ. ಮತ್ತು ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡೆ ನೋಡ್ರಿ ಬೋರಮ್ಮನ ಕಳಕಿ ಮಾಡೋತನೂ ಹೊಸ ಅರ್ಬಿ ಏನೂ ತೊಗೊಳಂಗಿಲ್ಲ, ಆಮೇಲೆ ಹೊಸದೇನೋ ಚಪ್ಪಲ್ ತೊಗೊಳಂಗಿಲ್ಲ, ಆಮೇಲೆ ಕಸಬರ್ಗಿ ತೊಗೊಳಂಗಿಲ್ಲ, ಹೊಸದೇನು ಯೂಸ್ ಮಾಡೋಂಗಿಲ್ಲ ನೋಡ್ರಿ. ನಾವು ಬೋರಮ್ಮನ ಪೂಜೆ ಮಾಡಿದ್ಮೇಲೆ ನಾವು ಚಪ್ಪಲ್ ಆಯಿತು ಕಸಬರ್ಗಿ ಆಯಿತು ಯೂಸ್ ಮಾಡ್ತೀವಿ, ಇಲ್ಲಾಂದ್ರೆ ಅದು ಯಾವುದಿದ್ರು ಅದೇ ಯೂಸ್ ಮಾಡ್ತೀವಿ ನೋಡಿ. ಊರಿಂದ ಅದು ಕವಿತಾ ಅದು ಹೋಗಿದ್ರಲ್ಲ ಅವ್ರ ಬಳಿ, ಆಮೇಲೆ ಅವೆಲ್ಲ ಕಾಶಿನ ಅದೆಲ್ಲ ತೊಗೊಂಬಂದಿದ್ರು ನೋಡ್ರಿ. ಅವೆಲ್ಲ ದೇವ್ರ ಮುಂದಿಟ್ಟು ಪೂಜೆ ಮಾಡೋಣ ಬರೀ. ವಿಭೂತಿ ಅದು ತೊಗೊಂಬಂದಿದ್ರು ಶ್ರೀಶೈಲಿಂದ. ಬರೀ ಕಂಟಿನ್ಯೂ ಮಾಡೋಣಂತ.
ಪೂಜಾ ಕಂಪ್ಲೀಟ್ ಆಯ್ತು ನೋಡ್ರಿ, ಬೋರಮ್ಮನ ಕಳಕಿ ಪೂಜೆ ಹೇಳದ್ನಲ್ಲ. ಮೊದಲು ನೋಡ್ರಿ ಮರ ಹಿಂದೆ ಹಿಂದೆ ಇಟ್ಬಿಟ್ಟು ಪೂಜೆ ಮಾಡ್ತಿದ್ವಿ. ಈಗ ನೋಡ್ರಿ ಅದು ಒಂದು ಸಲ ಶ್ರೀಶೈಲ ಮಲ್ಯನ ಪೂಜೆ ಮಾಡುವಾಗ ಒಬ್ರು ಹೇಳಿದರು, ಅದು ಮರ ಕೆಳಗಿಟ್ಟು ಮರದೊಳಗೆ ಉಡಿ ತುಂಬಿ ಬೋರಮ್ಮನ ಕಳಕಿ ಮಾಡಿದ್ರೆ ಚಲೋ ನೋಡ್ರಿ, ಉಡಿಯಾಗೆ ತುಂಬ್ದಂಗೆ ಆಕತ್ತ ಚಲೋ ಅಂತ ಹೇಳೋಣ. ಅವಾಗಿಂದ ನೋಡ್ರಿ ಒಂದು 2-3 ವರ್ಷ ಆಯ್ತು ಹಿಂಗೆ ಮಾಡಾಕತ್ತೀವಿ. ಈಗ ಮರದೊಳಗೆ ಪೂಜೆ ಇಟ್ಟು ಅದ್ರೊಳಗೆ ಉಡಿ ತುಂಬ್ತೀವಿ ನೋಡ್ರಿ. ಅದ್ರೊಳಗೆ ಏನೋ ಶ್ರೀಶೈಲಕ್ಕೆ ಹೋಗಿ ಬಂದಾಗ ಎಲ್ಲಿ ಏನು ತೊಗೊಂಬಂದಿರ್ತಾರಲ್ಲ ಮನೆಯೊಳಗೆ ಅವೆಲ್ಲನೂ ಇಲ್ಲಿಟ್ಟು ಪೂಜೆ ಮಾಡ್ತೀವಿ ನಮ್ಮ ಕಡೆ. ಹಾಗಾಗಿ ಏನು ತೊಗೊಂಬಂದಾರಲ್ಲ ಮನೆ ನಮ್ಮ ಮನ್ಯಾಗ ಎಲ್ಲರೂ ಹೋಗಿದ್ರಲ್ಲ ಎಲ್ಲ ಪೂಜೆ ಮಾಡಿ ಇಲ್ಲಿಟ್ಟು ನೋಡ್ರಲ್ಲ. ಬಳೆ ಅವು ಏನೇನು ತೊಗೊಂಬಂದಾರಲ್ಲ ಎಲ್ಲನೂ ಇಲ್ಲೇ ಇಟ್ಟು ಪೂಜೆ ಮಾಡೀವಿ. ಮುತ್ತೈದೆರಿಗೂ ಎಲ್ಲ ರೆಡಿ ಮಾಡಿ ಇಟ್ಟು ನೋಡ್ರಿ. ಏನಾರ ಮಿಸ್ ಆಗಿದ್ರೆ ಹೇಳ್ರಿ ಗೊತ್ತಿದ್ದವರು. ನನಗೆ ತಕ್ಕ ಮಟ್ಟಿಗೆ ನಾ ಇಟ್ಟಿನಿ, ಎಲ್ಲನೂ ಇಟ್ಟು ಪೂಜೆ ಮಾಡೀನಿ. ಇಲ್ಲಿ ದೇವ್ರ ಪೂಜೆನೂ ಆಗ್ಯದ ಅಂತ ಹೇಳಿದ್ನಲ್ಲ ಆಗಲೇ. ಬರೀ ಕೆಳಗೆ ಹೋಗುಮ, ಅಲ್ಲಿಷ್ಟು ಅಡುಗೆ ಮಾಡಾಕತ್ತಾರ ಅತ್ತಿಯರು ಆಮೇಲೆ ಎಲ್ಲರೂ ಕೂಡಿ. ಅಲ್ಲಿಷ್ಟು ಹೋಗಿ ಏನೇನು ಮಾಡ್ಯಾರ ನೋಡೋಣ ಬರ್ರಿ. ಅಡುಗೆ ಇಷ್ಟು ಆದ್ರೆ ಮುಗೀತದ, ಮುತ್ತೈದೆಯರು ಮಾಡಕ್ಕೆ ಬರ್ತದೆ ನೋಡ್ರಿ ಪಟ ಪಟ. ನೋಡಿದ್ರಲ್ಲ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಬೋರಮ್ಮನ ಪೂಜೆ ಆಮೇಲೆ ದೇವ್ರ ಪೂಜೆನೂ ಮುಗಿಸಿದೆ. ಶೆಕಿ ಅಂದ್ರೆ ಶೆಕಿ ನೋಡ್ರಿ, ಸಿಕ್ಕಾಪಟ್ಟೆ ಶೆಕಿ ಐತಿ. ಮ್ಯಾಗ ಇರ್ತೀವಲ್ಲ ಅದ್ರೊಳಗೆ ಲೈಟ್ ಒಂದು ಹೋಗೋದು ಬರೋದು ಮಾಡಾಕತ್ತೇವು. ಬರೀ ಕೆಳಗೆ ಹೋಗಮ್ಮ ಈಗ. ಕೆಳಗೆ ಒಂದು ಅಡುಗೆ ಮಾಡತ್ತಾರ, ಅಲ್ಲಿಷ್ಟು ಹೋಗು. ಮತ್ತೆ ಸೀಜು ಕೂತಾಳ. ಮನೆ ಎಲ್ಲ ಖಾಲಿ ಖಾಲಿ ಈಗೆಲ್ಲ ಹೋಗ್ಯಾರ ನೋಡ್ರಿ ದಿವ್ಯಾ ಧನುಷ್ ಅದು. ಇವತ್ತು ಸ್ವಲ್ಪ ನೀಟ್ ಆಯ್ತು ನೋಡ್ರಿಲ್ಲ ಮನೆ, ಸೆಟಲ್ ಆಯ್ತು ಈಗ ಎಲ್ಲ ಸಾಮಾನು ಅಲ್ಲಲ್ಲೆಲ್ಲ ಆಗಿದ್ದು. ಕ್ಲೀನಿಂಗ್ ಆದಮೇಲೆ ಇವತ್ತು ಫುಲ್ ಕ್ಲೀನ್ ಆಯಿತು. ಕೆಳಗೆ ಇಷ್ಟು ಹೋಗೊಂಬರ್ರಿ ಶಿಜು ಬಾಯ್. ಕೆಳಗಡೆ ನೋಡ್ರಿ ನಾ ಈ ಕಡೆ ಪೂಜಾ ರೆಡಿ ಮಾಡ್ಕೊಳಕತ್ತಾಗೆ ಅವರು ರೆಡಿ ಮಾಡಿದ್ರು. ಹೋಳಿಗೆದು ಮಾಡಾಕತ್ತಾರ ನೋಡ್ರಿ. ಇಲ್ಲಿ ನಮ್ಮ ಹೆಣ್ಮಗಳು ಹೋಳ್ಗೆ ಮಾಡಾಕತ್ತಾರ ನೋಡ್ರಿ. ಈಗ ಪಲ್ಯ ಇದೆಲ್ಲ ಮಾಡಿಟ್ಟಾರ. ಇಲ್ಲಿ ಎಡಿಗಿಟ್ಟು ಫಸ್ಟ್ ಹೋಳ್ಗೆ ಮಾಡ್ಕೊಳತ್ತಾರ. ಈ ಕಡೆ ಹಪ್ಪಳ ಕರ್ದಿ ನೋಡ್ರಿ ಬಂದು ನಾ ಎಷ್ಟು ಹಪ್ಪಳ ಕರ್ಕೊಂಡೆ. ಮತ್ತು ಎಡಿಗೂ ಎಲ್ಲ ರೆಡಿ ಮಾಡ್ಕೊಂಡಿನಿ. ಮ್ಯಾಗ ಹೋಗಿ ಎಡಿ ಕೊಟ್ಟು ಮಂಗಳಾರತಿ ಮಾಡ್ತೀವಿ ರೀ. ಈ ಕಡೆ ಅತ್ತಿಯರು ನೋಡ್ರಿ ಸೀಕರ್ಣಿ ಮಾಡಾಕತ್ತಾರ, ಸೀಕರ್ಣಿ ಕಲ್ಸ್ಕೊಳಕತ್ತಾರ. ಈ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು ನೋಡ್ರಿ, ಅಡುಗೆ ಕೆಲಸ. ಅಡುಗೆದೆಲ್ಲ ಮುಗೀತು ನೋಡ್ರಿ. ಹೋಳಿಗೆ ಅದು ಈಗ ಮುತ್ತಿದಾಗೆಲ್ಲ ಮಾಡೈತಿ. ಹಾಗಾಗಿ ಸಾರಿ ಹಾಕೊಂಡು ರೆಡಿಯಾಗಿ ನೋಡ್ರಿ. ಬರ್ರಿ ಮಂಗಳಾರತಿ ಮಾಡೋ ಮತ್ತೆ ಮಾಡ್ರಿ. ಫಸ್ಟ್ ಕರ್ಪೂರ ಆರತಿ.
ಮಲ್ಲಯ್ಯನ ಧ್ಯಾನ ಆಗುದು ಜನುಮ ಪಾವನ, ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುದು ಜನುಮ ಪಾವನ, ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುದು ಜನುಮ ಪಾವನ, ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುದು ಜನುಮ ಪಾವನ. ಹರ ಹರ ಮಲ್ಲಿನಾಥ ರಸ ಗುಡಿ ಮ್ಯಾಲ ಬಂಗಾರದ ಕಳಸ, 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 ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುದು ಜನುಮ ಪಾವನ. ಸಿದ್ಧ ಕದಳಿ ವನದಾಗ ಮಲ್ಲಯ್ಯ ಪರ್ವತಗಿರಿ ಮ್ಯಾಗ, ಸಿದ್ಧ ಕದಳಿ ವನದಾಗ ಮಲ್ಲಯ್ಯ ಪರ್ವತಗಿರಿ ಮ್ಯಾಗ, ಸಿದ್ಧ ಕದಳಿ ವನದಾಗ ಮಲ್ಲಯ್ಯ ಪರ್ವತಗಿರಿ ಮ್ಯಾಗ, ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನುಮ ಪಾವನ. ಅಕ್ಕ ಕದಳಿ ವನದಾಗ ಮಲ್ಲಯ್ಯ ನೆನೆಯುತ್ತ ಗುಹೆ ಒಳಗ, ಅಕ್ಕ ಕದಳಿ ವನದಾಗ ಮಲ್ಲಯ್ಯ ನೆನೆಯುತ್ತ ಗುಹೆ ಒಳಗ, ಅಕ್ಕ ಕದಳಿ ವನದಾಗ ಮಲ್ಲಯ್ಯ ನೆನೆಯುತ್ತ ಗುಹೆ ಒಳಗ, ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನುಮ ಪಾವನ, ಆಗುದು ಜನುಮ ಪಾವನ. ನೀಲಕಂದರ ನಿಜಮ ಗೋಚರ ಬಾಲಚಂದ್ರಾಭರಣಗೆ, ಆಲಿಗೊಲಿದನು ಲೋಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಕರ ದೇವಗೆ. ಶರಣು ಜನಕ್ಕೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ, ದರಿಯೊಳಧಿಕವಾಗಿ ನೆರೆಯುವ ಪುರನ ಸಿದ್ಧರಾಯಗೆ, ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಕರ ದೇವಗೆ. ಶ್ರೀಮಲ್ಲಿನಾಥಾಯ ಮಂಗಲಂ, ಶಿವ ಶ್ರೀಶೈಲಧಾಸಾಯ ಮಂಗಲಂ, ಶ್ರೀಮಲ್ಲಿನಾಥಾಯ ಮಂಗಲಂ, ಶಿವ ಶ್ರೀಶೈಲಧಾಸಾಯ ಮಂಗಲಂ, ಶ್ರೀಗಿರಿವಾಸಾಯ ಶ್ರೀಗಿರಿನಾಥಾಯ, ಶ್ರೀಗಿರಿವಾಸಾಯ ಶ್ರೀಗಿರಿನಾಥಾಯ, ಗುರುನೇತ್ರಪಾಲಾಯ ಮಂಗಲಂ, ಶಿವ ಶ್ರೀಶೈಲಧಾಸಾಯ ಮಂಗಲಂ, ಶ್ರೀಮಲ್ಲಿನಾಥಾಯ ಮಂಗಲಂ, ಶಿವ ಶ್ರೀಶೈಲಧಾಸಾಯ ಮಂಗಲಂ, ಶ್ರೀಗಿರಿವಾಸಾಯ ಶ್ರೀಗಿರಿನಾಥಾಯ, ಶ್ರೀಗಿರಿವಾಸಾಯ ಶ್ರೀಗಿರಿನಾಥಾಯ, ಕೇದಾರನಾಥಾಯ ಮಂಗಲಂ, ಶಿವ ಶ್ರೀ ಮಂಜುನಾಥಾಯ ಮಂಗಲಂ, ಶ್ರೀ ಮಂಜುನಾಥಾಯ ಮಂಗಲಂ, ಶಿವ ಶ್ರೀಶೈಲಧಾಸಾಯ ಮಂಗಲಂ, ಶ್ರೀಶೈಲದಾಸಾಯ ಮಂಗಲಂ, ಶ್ರೀಶೈಲದಾಸಾಯ ಮಂಗಲಂ. ಹರಃ ಓಂ ನಮಸ್ತೆಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾತ್ರಿಕಾಲಾಯ ಕಾಲಾತ್ರಿತಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮರೂಪಾತ್ಯಂ ಯಾ ದೇವಿ ಸರ್ವಮಂಗಳ ಯೋ ಸಂಸ್ಮರಣಾತಂ ತಾಂ ಸರ್ವತೋ ಜಯಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ್. ಹರೋ ರಾಲ್ಗಿರಿ ಬಯಲ್ಗಿರಿ ಸಕ್ರಿ ಮಾತು ಮಲ್ಲಯ್ಯ. ಕಡಿಬಾಗ್ ಚಿಕ್ನೇಶ್ವರ ಫೋನ್ ಮಾತು ಮಲ್ಲಯ್ಯ. ಡಾಳಿ ಬಸವೇಶ್ವರ ಸಿರ್ಪೋನ್ ಮಾತು ಮಲ್ಲಯ್ಯ. ಅಡಕೇಶ್ವರ ಚಿಕ್ನೇಶ್ವರ ಸಿರ್ಪೋನ್ ಮಾತು ಮಲ್ಲಯ್ಯ. ಜಯ ಮಂಗಲ ಪಾರ್ವತಿ ಶಿವ ಹರ ಹರ ಮಹಾದೇವ.
ಓಂ ವೀರಭದ್ರೇಶ್ವರ ಮಹಾರಾಜ್ की जय। माता की जय। श्री मल्लिकार्जुन महाराज माता की जय।
ಶ್ರೀಶೈಲ್ ಮಲ್ಲಿಕಾರ್ಜುನ್ ಮಹಾರಾಜ್ ಕಿ ಜೈ.
ಸಾಕ್ಷಿ ಗಣಪತಿ ಮಹಾರಾಜ್ की जय।
ಒಂದ್ ಸಾವಿರ ಹಾಕಕ್ ಹೊಕ್ಕ ನೋಡಿ.
ಎಲ್ಲ ಕರಿ ಕರಿ ಆಗ್ಬಿಟ್ಟಿನಿ.
ಕರಿ ಕರಿ ಆಗ್ಬಿಟ್ಟೆ. ಏ ದೀಪ ಇದು ಕರ್ಪೂರ
ಧೂಪ ಅನ್ಬೇಕು.
ಅವನ ಸಮಾಧಾನ.
ಅಡಿಗೆ ಐತೇನ?
ಹೊಸಾದೈತೆ ಅದೆಲ್ಲ ಕಾಯಿ.
ಇಲ್ಲ, ಇಲ್ಲಿ ಇದ್ರ ಮೇಲೆ ಬ್ಯಾಳ ಎಲ್ಲ ಗೊತ್ತಾ?
ಹೌದು.
ಇಲ್ಲ ಅನ್ಸುತ್ತೆ.
ಓಂ ಓಂ.
ಕಾಯಿ ನೀರು.
ಆ ಗಿಡದಾಗ ಹೋಗಿ ಕುಂದ್ರಸ್ಬೇಕಾಗ್ಯದ ತೆಂಗಿನ ಗಿಡದಾಗ.
ಯಪ್ಪಾ, ಇಷ್ಟದ.
ಹೊಸ.
ಸ್ವಾಮಿಗೆ ದಕ್ಷಿಣ ಕೊಡು. ಕಾಲು ಮುಗಿಯಪ್ಪು. ನೀ ಆಶೀರ್ವಾದ ಮಾಡು ಸ್ವಾಮಿ. ವೇದಾಂತ, ಹಿಂಗೆ ತಲೆಗೆ ನಮಸ್ಕಾರ ಮಾಡ್ಬೇಕಪ್ಪು. ಆಶೀರ್ವಾದ ಮಾಡ್ಬೇಕು ಸ್ವಾಮಿ. ದಕ್ಷಿಣ ಕೊಟ್ಟಿನಿ ನೋಡ್ರಿ. ನಮ್ದೆಲ್ಲ ಮಂಗಳಾರತಿ ಮಾಡಿದ್ವಿ ನಮ್ಮ ಮನ್ಯಾಗ. ಈಗ ನಮ್ಮ ಹೆಣ್ಮಗಳ ಮನ್ಯಾಗ ಮಾಡ್ತೀವಿ. ಈಗ ಮಂಗಳಾರತಿ ಮಾಡಿ ಎಲ್ಲ ದೇವ್ರು ಎಡಿ ಹಿಡ್ದೀವಿ, ಮುತ್ತೈದೆಯರಿಗೆ ಉಡಿ ತುಂಬಿವಿ. ಅಲ್ಲೇ ಕೆಳಗೆ ಊಟ ಕೊಡ್ಬೇಕಂತ ಸಕ್ಕರೆ ನೀರ ಕೊಟ್ಟಿದ್ವಿ. ಇಲ್ಲಿದಿಷ್ಟೆಲ್ಲ ಮುಗಿಸಿದ್ವಿ. ಈಗ ನಮ್ಮ ಹೆಣ್ಮಗಳ ಮನೆಗೆ ಇಟ್ಟು ಹೋಗಿ ಅಲ್ಲಿಷ್ಟು ಉಡಿ ತುಂಬ್ಕೊಂಡು ಹೋಗಿ ಬರಂಬರ್ರಿ. ಅಕ್ಕಿ ಸಾಮಾನು ತೊಗೊಂಡೋಗಿ ಅಕ್ಕಿ ಒಂದೆಲ್ಲಿ ಇಟ್ಟಿದ್ದು. ಹಾಂ, ಬಂದೆ.
ಮಲ್ಲಯ್ಯ ಪರ್ವತಗಿರಿ ಬಸವೇಶ್ವರ ಶ್ರೀಪಾದ ಮಾತ ಮಲ್ಲಯ್ಯ. ಚಿಕ್ಲೇಶ್ವರ ಚಿಕ್ಲೇಶ್ವರ ಶ್ರೀಪಾದ ಮಾತ ಮಲ್ಲಯ್ಯ.
ಸಾಕ್ಷಿ
ಸಾಕ್ಷಿ ಗಣಪತಿ ಶ್ರೀಪಾದ ಮಾತ ಮಲ್ಲಯ್ಯ. ಕಡ್ವಾಲ್ ವೀರಭದ್ರೇಶ್ವರ ಶ್ರೀಪಾದ ಮಾತ ಮಲ್ಲಯ್ಯ. ಬಸವೇಶ್ವರ ಶ್ರೀಪಾದ ಮಾತ ಮಲ್ಲಯ್ಯ.
ಗಂಗನಪಳ್ಳಿ ಮಾತ ಮಲ್ಲಯ್ಯ. ಜಯ ಪಾರ್ವತೀಶ್ವರ ಮಹಾದೇವ.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ.
ಹಾ, ಗಟ್ಟಿಡ್ಯಾ ಬಂಗಾರ, ಗುಡ್. ಹಾ, ಅಲ್ಲಿ ತಗೋ ಹೋಗ್ಬಾ. ಸಾವ್ಕಾಸ್ ಹೋಗ. ಸರಿ, ಸರಿ, ಸೈಡ್, ಸೈಡ್. ಅಜ್ಜಿಗೆ ಇಟ್ಟು ಕೊಟ್ಟು ಬಾ. ಸಾವ್ಕಾಸ್ ಹೋಗು.
ಶಿವ ಶಿವ.
ನಮ್ಮ ಮನ್ಯಾಗ ಮುತ್ತೈತನ ಆಯ್ತು ನೋಡ್ರಿ. ಇಲ್ಲಿ ನಮ್ಮ ಹೆಣ್ಮಕ್ಳ ಮನ್ಯಾಗ ನನಗೆ, ಜ್ಯೋತಿ ಅಕ್ಕಾಗ ಇಬ್ಬರಿಗೆ ಉಡಿ ತುಂಬಾತಾಳ ಸವಿತಾ ಅಕ್ಕ. ಪ್ರತಿ ವರ್ಷ ನೋಡ್ರಿ ಹಾಗೆ ನೋಡ್ರಿ, ಬೋರಮ್ಮನ ಪೂಜೆ ಆಗಲಿ, ಶ್ರಾವಣ ಆಗಲಿ, ಅವ್ರ ಮನ್ಯಾಗ ನಾವು, ನಾನು, ಜ್ಯೋತಿ ಅಕ್ಕ ಮೂರು ಮಂದಿ ಒಳಗೆ ಯಾರೋ ಇಬ್ಬರು ಕೂಡ್ತೀವಿ. ನಮ್ಮ ಮನೆಯೊಳಗೆ ನೋಡ್ರಿ ಇನ್ನೊಬ್ರು ಯಾರಿಗೆ ನಮ್ಮ ಹೆಣ್ಮಕ್ಳೊಳಗೆ ಒಬ್ರಿಗೆ ಕರಿತೀವಿ. ನೆಕ್ಸ್ಟ್ ಸವಿತಾ ಅಕ್ಕ ಒಬ್ರಿಗೆ, ಇಬ್ಬರಿಗೆ, ಅಲ್ಲಿಬ್ರು ಇಲ್ಲಿಬ್ರು ಮುತ್ತೈತನ ಮಾಡ್ತೀವಿ ನೋಡ್ರಿ. ಶ್ರಾವಣದಾಗೂ ಮಾಡ್ತೀವಿ, ಬೋರಮ್ಮನ ಕಳ್ಕಿ ಮಾಡಿದಾಗೂ ಮಾಡ್ತೀವಿ ಪ್ರತಿ ವರ್ಷ. ಈಗೆಲ್ಲ ಮುಗೀತು ನೋಡ್ರಿ ಆಲ್ಮೋಸ್ಟ್. ಅಲ್ಲಿ ಪೂಜೆ ಇಲ್ಲಿ ಉಡಿ ತುಂಬ್ಕೊಂಡು ಹೋಗ್ತೀವಿ. ಎಲ್ಲ ಒಂದೇ ಕಡೆ ಅಡುಗೆ ಮಾಡಿರ್ತೀವಿ ನೋಡ್ರಿ, ಅಲ್ಲೇ ಕೂತು ಊಟ ಮಾಡಿದ್ರೆ ಅಂತೇಳಿ ಇಲ್ಲಿ ಉಡಿ ತುಂಬಿಸ್ಕೊಂಡು ಆ ಕಡೆ ಹೋಗ್ತೀವಿ ನೋಡ್ರಿ. ಹೋಗಿ ಅದಾದ್ಮೇಲೆ ಲಾಸ್ಟಿಗೆ ನೋಡ್ರಿ ಉಗಾಳಿಸ್ತೀವಿ ನಾವು. ಊಟಕ್ಕೆ ಕೊಟ್ಮ್ಯಾಗ ಉಗಾಳ್ಸೋದು, ಈಗೂ ಉಗಾಳ್ಸಿರ್ತೀವಿ. ಬಟ್ ಊಟಕ್ಕೆ ಕೊಟ್ಮ್ಯಾಗ ಅದೊಂಥರ ಪದ್ಧತಿ ನೋಡ್ರಿ. ಅಲ್ಲಿ ಉಗಾಳ್ಸ್ಕೇಸಿಂದ ಕಂಪ್ಲೀಟ್ ಮಾಡ್ತೀವಿ ಪೂಜಾ. ಯಾವುದೇ ನಮ್ಗೇನು ಫಂಕ್ಷನ್ ಇಲ್ಲಿ ಫಸ್ಟ್ ಮುತ್ತೈದೆಯರು ಮಾಡಿ, ಮುತ್ತೈದೆಯರು ಸ್ವಾಮಿಗಳದ್ದು ಊಟ ಆಗಿಂದೆ ಮನ್ಯಾಗ ಪ್ರತಿಯೊಬ್ಬರು ಎಲ್ಲರೂ ಊಟ ಮಾಡ್ತಾರೆ ನೋಡ್ರಿ. ಈಗ ನೋಡ್ರಿ ಈಚೆ ಕಡೆ ಎಲ್ಲ ನಮ್ದೆಲ್ಲ ಮುಗೀತು ಊಟದ್ದು. ಇಲ್ಲಿ ನೋಡ್ರಿ ಈಗ ಬಂದ್ವಿ, ಊಟಕ್ಕೆ ಕೊಡತ್ತಾಳ ರಾಜೇಶ್ವರಿದು. ನಾವೆಲ್ಲರೂ ಊಟಕ್ಕೆ ಕೂತೀವಿ ನೋಡ್ರಿ. ಊಟ ಮಾಡೋಂಬರ್ರಿ ಮುತ್ತೈದೆನ ಊಟ. ಎಲ್ಲ ಎಡೆ ಹಚ್ಬಿಡ್ತೀವಿ ಈಗ. ತಾಟ್ ಹಚ್ಬಿಟ್ಟು ಆಮೇಲೆ ಇಲ್ಲೊಂದು ಉಗ್ಗಾಳ್ಸಿದ ಮೇಲೆ ಕಂಟಿನ್ಯೂ ಮಾಡ್ತೀವಿ. ಚಿನ್ನು ವಿಡಿಯೋ ಮಾಡಕತ್ತಾನ ನೋಡ್ರಿ ಇಲ್ಲಿ ಹೆಂಗೆ ಮಾಡತ್ತಾನ. ನಾವು ಊಟಕ್ಕೆ ಕೂತಿದ್ ನೋಡ್ರಿ, ಫೋನ್ ಅವ್ನ ಕೈಯಾಗಿತ್ತು, ಅವನೇ ವಿಡಿಯೋ ಮಾಡತ್ತಾನ.
ಮುಟ್ಟದು ಊಟ ಮಾಡತ್ತಾಳೆ.
ಅಲ್ಲಿ ಅಲ್ಲಿ ನೋಡಿ. ಇವು ಸ್ವಲ್ಪ ಅಷ್ಟೇ ನೋಡಿ ಒಂದು ಈಟು.
ಮಾತು ಮಲ್ಲಯ್ಯ.
ಗೆ.
ಮಾತು ಮಲ್ಲಯ್ಯ.
ಗೆ.
ಬ್ಯಾಳಿ ಬಸವೇಶ್ವರ ಮಾತು ಮಲ್ಲಯ್ಯ.
ಗೆ.
ಜಯ ಮಂಗಲಂ.
ಜಯ ನಮಃ ಪಾರ್ವತೇಶ್ವರ ಮಹಾದೇವ್.
ಸದಾಕಾಲ ಹೀಗೆ.
ಹಾಂ, ಹೇಳಿ ಹೇಳಿ, ಸಾಕು ಹೇಳ್ರಿ. ಹೇಳಪ್ಪ ಹೇಳ್ರಿ. ಅಟ್ಟೆ ಮಕ್ಕೊಂಬಿಟ್ಟಿರ್ತ. ತಂಪೈತಿ ನೆಲ ಐತಿ ಕಿಶಿಂದ ಅಟ್ಟೆ ಮಕ್ಕೊಂಬಿಟ್ಟಿರ್ತೀನಿ.
ಮನುಷ್ಯ ಒಟ್ಟು ಕೂತ್ಬಿಡ್ಲೆ.
ರೀ ಸಾರ್ ರೀ. ಕೆಳಗ ಚಪಾತಿ ಅದಾವ್ರಿ.
ಅಲ್ಲಿ ಹೋಗಿ ಮುತ್ತೈತನ ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ಬರೀ ಟೈಮ್ 2 ಗಂಟೆ ಆಯಿತು. 2 ಗಂಟೆ ಏನ್ರಿ ಎಲ್ಲ ಮುಗೀತು ನೋಡ್ರಿ. ಅವ್ರ ಮನೆ ಮುತ್ತೈತನ ಮುಗೀತು, ನಮ್ಮದು ಮುಗೀತು, ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇನ್ಮ್ಯಾಗ ಅವ್ರನ್ನ ಮೆಸ್ಸಿಂದ ಬರ್ತಾರೆ ನೋಡ್ರಿ, ಬಂದು ಅವ್ರೆಲ್ಲ ಊಟ ಮಾಡ್ತಾರೆ. ಬರೀ ಡ್ಯೂಟಿಗೆ ಹೋಗೋ ಮತ್ತೆ ಎಲ್ಲ ಮನಸ್ಸೆಲ್ಲ ಡ್ಯೂಟಿ ಮ್ಯಾಗೆ ಐತಿ. ಯಾವಾಗ ಮುಗೀತದ ಇಲ್ಲ ಡ್ಯೂಟಿಗೆ ಹೋಗೋದ್ರಾಗತ್ತ. ಅವಸರ ಅವಸರ ನೋಡಿ ಸೀರೆ ಇಟ್ಕೊಂಡು ಹೋಗಿದ್ದೆ. ಬಸ್ ಮಕ್ಕೋ ಅಪ್ಪಿ, ನಾ ಡ್ಯೂಟಿಗೆ ಹೋಗ್ಬರ್ತೀನಿ. ಡ್ಯೂಟಿ ಹೋಗಕ್ಕೆ ರೆಡಿಯಾಗಿ ನೋಡ್ರಿ. ಬರೀ ಪಟ್ ಪಟ್ ಹೋಗೋ. ಈಗ ಆಲ್ರೆಡಿ 2 ಆಗಿತ್ತು, 2:30 ಆಗೇ ಬಿಡ್ತು ನೋಡ್ರಿ. ಟೈಮ್ ಆಗೋದೇ ಗೊತ್ತಾಗಂಗಿಲ್ಲ. ಡ್ಯೂಟಿಗೆ ಬಂದ ತಕ್ಷಣ ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಬಂದೆ ಹಾಗೆ ಪೇಷಂಟ್ ಗದ್ದಲಾಗ ಅಟ್ಟೆ ಕೂತ್ಬಿಟ್ಟೆ. ಬರೋತನ ಒಟ್ಟು ಯಾವಾಗ ಬಂದು ಡ್ಯೂಟಿ ಮುಟ್ಲಿ, ಯಾವಾಗ ಕೆಲಸ ಸ್ಟಾರ್ಟ್ ಮಾಡೋಕ್ಕಾಗಿತ್ತು ನೋಡ್ರಿ. ಈ ಬೋರಮ್ ಮಾಡೋತನ ತಲೆ ಕೆಟ್ಬಿಟ್ಟಿತ್ತು, ಯಾವಾಗ ಮುಗೀತಂತೆ. ಹಂಗೆ ಹಿಂಗೆ ಮಾಡಿ ಮುಗೀತು, ಬೋರಮ್ಮನ ಮುಗೀತು. ನಮ್ಮ ತಂಗಿ ಡೆಲಿವರಿನ ಯಾವಾಗ ಹಾಕ್ಲಾಗ ನೀವು ಅಂತ ನೋಡ್ರಿ ನಿಶ್ಚಿಂತೆ. ಆಕಿನ ಡೆಲಿವರಿ ಯಾವಾಗ ಆದ್ರೂ ನಡೀತದೆ, ಯಾಕಂದ್ರೆ ಮೈಲಿಗೆ ಮೂರು ಸತಿ ನಡೀತಿದ್ದಿಲ್ಲಲ್ಲ ಇಷ್ಟು ದಿನ. ಈಗ ನೋಡ್ರಿ ನೀವು ಅಂತ ಆಗತ್ತೆ. ಅಲ್ಲಿ ಪೇಷಂಟ್ ಬಂದರು, ಹಂಗಾಗಿ ಮಾತಾಡಿದೆ ನೋಡ್ರಿ. ಬರೀ ನೆಕ್ಸ್ಟ್ ಈಗ ಎಷ್ಟು 7 ಗಂಟೆಗೆ ದಿನ ಡ್ಯೂಟಿ ಮುಗಿಯೋಣ ಸಿಗ್ತೀನಿ ಅಂತ ಹೋಗಾಗ.
2 hours later.
Duty ಮುಗಿಸ್ಕೊಂಡು ಬಂದೆ ನೋಡ್ರಿ. 9:30 ಟೈಮ್, ಸ್ವಲ್ಪ ಲೇಟ್ ಆಯಿತು ಪೇಷಂಟ್ ಇದ್ದು. ಹಂಗಾಗಿ ಬರೀ ಫ್ರೆಶ್ ಅಪ್ ಆಗಿ ಒಂದು ಸಿಗ್ತೀನಿ.
ನಾವೆಲ್ಲರೂ ರಾಗಿ ಗಂಜಿ ತಿನ್ನು ಬರ್ರಿ.
ನೋಡ್ರಿ, ನಮ್ಮ ಚಿನ್ನು ರಾಗಿ ಗಂಜಿ ತಿನ್ನತ್ತಾರ, ಅದಕ್ಕೆ ಎಲ್ಲರಿಗೆ ರಾಗಿ ಗಂಜಿ ತಿನ್ನುಂಬ ಆತ್ ನೋಡ್ರಿ. ನೀವು ಒಬ್ಬ ತಿಂದ್ರೆ ಎಲ್ಲರೂ ತಿನ್ಬೇಕನ್ ರಾಗಿ ಗಂಜಿ? ರಾಗಿ ಗಂಜಿ ತಿಂದ್ರೆ ಏನಾಕದ?
ಸ್ಟ್ರಾಂಗ್.
ಸ್ಟ್ರಾಂಗ್. ಹೀಟ್ ಆಗಲ್ಲ, ಹೀಟ್ ಕಡಿಮೆ ಆಗುತ್ತೆ.
ಸಮ್ಮರ್ ಐತಲ್ಲ, ತಿನ್ಬೇಕು.
ನೋಡ್ರಿ, ಸಮ್ಮರ್ ಒಳಗೆ ಎಲ್ಲರೂ ಗಂಜಿ ತಿನ್ರಿ, ಚಿನ್ನು ಹೇಳಾಕತ್ತ ನೋಡ್ರಿ. ಬೇಸಿಗೆ ಕಾಲ ಗಂಜಿ ತಿಂದ್ರೆ, ರಾಗಿ ಗಂಜಿ ತಿಂದ್ರೆ ಎಲ್ಲರಿಗೆ ತಂಪಾಗತ್ತೆ ನೋಡಿ, ಹೌದಿಲ್ಲ?
ಅಮ್ಮ, ನೈವೇದ್ಯ ಅನ್ನಾಗ ನೈವೇದ್ಯ.
ಆಯ್ತಾ, ತಿನ್ ತಿನ್. ಎಲ್ಲರಿಗೂ ಒಂದು ಗುಡ್ ನೈಟ್ ಹೇಳ ಹಾಗೆ.
Good night, good night, good night, bye, good night, sweet dream, bye.
ಆಯ್ತಾಯ್ತು, ತಿನ್ ತಿನ್. ನಾನು ನೋಡ್ರಿ ಇವನಿಗೆ ತಿನ್ಸಾತೀನಿ. ನನ್ನ ಮನೆಯವ್ರು ಬಂದಿಲ್ಲ ಮೆಸ್ಸಿಂದ. 10:30, 10 ಹೊತ್ತಾಯ್ತು ನೋಡ್ರಿ ಈಗ. ಅವ್ರು ಬರೋಣ, ಊಟ ಮಾಡುವಾಗ ಸಿಗ್ತೀನಿ ಅಂತ ಮತ್ತೆ. ನಮ್ಮ ಮನೆಯವ್ರು ಬಂದ್ರೆ ನೋಡ್ರಿ ಮೆಸ್ಸಿಂದ, ಊಟ ಮಾಡತ್ತೆ, ಊಟ ಮಾಡಮ್ ಬರ್ರಿ. ನೀವು ಓಡಾಡತ್ತ ನೋಡ್ರಿ ಗಂಜಿ ತಿಂದ ಆ ಕಡಮ್ಮೆ ಈ ಕಡಮ್ಮೆ. ಟೈಮ್ ನೋಡ್ರಿ 12:15 ಆಯಿತು. ವ್ಲಾಗ್ ಎಂಡ್ ಮಾಡ್ಬೇಕಂತ ವಿಡಿಯೋ ಮಾಡತ್ತೀನಿ. ಇವತ್ತಿನ ನೋಡಿ ಇಲ್ಲಿ ಏನು ಮಾಡ್ತೀವಿ ನೋಡ್ರಿ, ಮಲ್ಕೊಂಡಿವಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.